ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sahana. Welcome back Sahana vlogs Kannada channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಟಚ್ ಮಾಡಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಗುಲಾಬ್ ಜಾಮೂನ್. ಮೊದಲು ಗುಲಾಬ್ ಜಾಮೂನ್ನ ಮಾಡೋದಕ್ಕೆ ನಾನಿಲ್ಲಿ ಪಾನಕಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾಕೆಟ್ ಗುಲಾಬ್ ಜಾಮೂನ್ನ ತಗೊಂಡಿರೋದ್ರಿಂದ ನಾನಿಲ್ಲಿ 1 ಲೀಟರ್ ಆಗುವಷ್ಟು ವಾಟರ್ಗೆ 2 ಬೌಲಷ್ಟು ನಾನಿಲ್ಲಿ ಶುಗರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬ ಸ್ವೀಟ್ ಬೇಕು ಅಂತ ಅಂದರೆ ಇನ್ನೊಂದು ಹಾಫ್ ಅಷ್ಟು ಶುಗರ್ನ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಮೊದಲು ಒಂದು ಲೋ ಫ್ಲೇಮಲ್ಲಿ ನೀರನ್ನ ಇಟ್ಟು ಅದಕ್ಕೆ ಶುಗರ್ನೆಲ್ಲ ಆ್ಯಡ್ ಮಾಡಿ ಆದಮೇಲೆ ಒಂದು 2 ಮಿನಿಟ್ಸ್ ಅಕ್ಕಿನ ಸೀರಿಸ್ತಾ ಇದ್ದೀನಿ. ಸೊ ಅದನ್ನು ಒಂದು ಕಡೆ ಪಾಕನ ರೆಡಿಯಾಗೋದಕ್ಕೆ ಬಿಟ್ಟು ನೆಕ್ಸ್ಟು ನಾನಿಲ್ಲಿ ಗುಲಾಬ್ ಜಾಮೂನ್ ಪ್ಯಾಕೆಟ್ನ ತಗೊಂಡಿದ್ದೀನಿ. ಗುಲಾಬ್ ಜಾಮೂನ್ನ ಮಾಡೋದಕ್ಕೆ ನಾನಿಲ್ಲಿ MTR ಅವ್ರದ್ದು ಗುಲಾಬ್ ಜಾಮೂನ್ ಪ್ಯಾಕೆಟ್ನ ತಗೊಂಡಿದ್ದೀನಿ. ಒಂದು ಪ್ಲೇಟ್ಗೆ ಗುಲಾಬ್ ಜಾಮೂನ್ ಪೌಡರ್ನೆಲ್ಲ ಹಾಕ್ಕೊಂಡು ನೀಟಾಗಿ ಗಂಟುಗಳೇನಿರುತ್ತೆ ಅಲ್ವಾ ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ವಾಟರ್ನ ಆ್ಯಡ್ ಮಾಡಿಕೊಂಡು ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಹಾಲನ್ನು ಕೂಡ ಹಾಕಿ ಕಲಿಸ್ಕೊಬೋದು. ನಾನಿಲ್ಲಿ ಯಾವಾಗಲೂ ವಾಟರ್ನ ಯೂಸ್ ಮಾಡಿರೋದ್ರಿಂದ ಇವಾಗಲೂ ಕೂಡ ವಾಟರ್ನೇ ಕಲಿಸ್ಕೊತಾ ಇದ್ದೀನಿ. ಫುಲ್ಲು ಕೈಯಿಂದ ಮಿದ್ದು ಅದನ್ನು ಕಲಿಸಬಾರ್ದು. ನಮ್ಮ ಬೆರಳುಗಳು ಏನಿರುತ್ತೆ ಅಲ್ವಾ, ಬೆರಳಿನ ಸಹಾಯದಿಂದ ಅಷ್ಟೇ ಅದನ್ನು ನೀಟಾಗಿ ಕಲಿಸ್ಕೊಬೇಕು. ಸ್ವಲ್ಪ ಕೈಗೆ ಅಂಟುತ್ತಾ ಇರುತ್ತೆ, ಅಲ್ಲಿವರೆಗೂ ಅದನ್ನು ನೀಟಾಗಿ ಕಲಿಸ್ಕೊತಾ ಇರಬೇಕು. ಸ್ವಲ್ಪ ಅದು ಕೈಗೆ ಫುಲ್ಲು ಉಂಡೆ ಉಂಡೆ ಥರ ಹಾಗೆ ಅಂಟುತ್ತಿದೆ ಅಂತ ಅನ್ನುವಾಗ ಲಾಸ್ಟಲ್ಲಿ ಸ್ವಲ್ಪ ಅದಕ್ಕೆ ಆಯಿಲ್ನ ಹಾಕೊಬೇಕು. ತುಂಬಾನೇ ಆಯಿಲ್ನ ಹಾಕೊಬಾರ್ದು, ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ನೀಟಾಗಿ ಅದನ್ನು ಕಲಿಸ್ಕೊಬೇಕು. ಆಯಿಲ್ ಹಾಕಿದ ತಕ್ಷಣವೇ ಅದೇನು ಕೈಗೆಲ್ಲ ಅಂಟುತ್ತಿರುತ್ತೆ ಅಲ್ವಾ, ಅದೆಲ್ಲ ಬಿಡುತ್ತೆ. ಆವಾಗ ಅದನ್ನು ನೀಟಾಗಿ ಕಲಿಸ್ಕೊಂಡು ಒಂದು 10 to 15 minutes ಅದನ್ನು ರೆಸ್ಟ್ ಮಾಡೋದಕ್ಕೆ ಇಡಬೇಕಾಗತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ. ನಾನಿವಾಗ ಒಂದು ಪ್ಲೇಟ್ನ ಮುಚ್ಚಿ ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು 10 to 15 minutes ಅದು ರೆಸ್ಟ್ ಮಾಡಿ ಆದಮೇಲೆ ನೆಕ್ಸ್ಟು ಅದನ್ನು ನೀಟಾಗಿ ನಮಗೆ ಯಾವ ಶೇಪಲ್ಲಿ ಬೇಕು, ಯಾವ ಮೀಡಿಯಮಲ್ಲಿ ಬೇಕು, ನಮಗೆ ದಪ್ಪ ಬೇಕಾ ಸಣ್ಣ ಬೇಕಾ ನೋಡಿಕೊಂಡು ನಾವು ಉಂಡೆಗಳನ್ನ ಮಾಡ್ಕೋಬೋದು. ನಮಗೆ ಸಣ್ಣ ಸಣ್ಣ ಮೀಡಿಯಮಲ್ಲಿ ಬೇಕು ಅಂತ ಅಂದರೆ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ದಪ್ಪದ ಉಂಡೆಗಳನ್ನ ಮಾಡಿಕೊಂಡ್ರೆ ಸಾಕು. ಇಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಸ್ವಲ್ಪ ದಪ್ಪ ಜಾಮೂನ್ ಬೇಕು ಅಂತ ಇದ್ದರೆ ಇದಕ್ಕಿಂತ ಸ್ವಲ್ಪ ಜಾಸ್ತಿ ದಪ್ಪಗೇನೆ ಉಂಡೆಗಳನ್ನ ಮಾಡಿಕೊಂಡ್ರೆ ಬರುತ್ತೆ, ದಪ್ಪದಾಗಿ ಬರುತ್ತೆ. ನೆಕ್ಸ್ಟು ನಾನಿಲ್ಲಿ ಒಂದು ಗ್ಯಾಸ್ ಸ್ಟವ್ ಮೇಲೆ ಪ್ಯಾನ್ನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅದು ಕಾದ್ಮೇಲೆ ಅದಕ್ಕೆ ನಾನಿಲ್ಲಿ ಆಯಿಲ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆಯಿಲ್ನ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೋಬೇಕು. ಗುಲಾಬ್ ಜಾಮೂನ್ ಏನು ನಾವು ಹಾಕ್ತೀವಿ ಅಲ್ಲ, ಅದು ಎಣ್ಣೆಯಲ್ಲಿ ಮುಳುಗೋ ಥರ ಇರಬಾರ್ದು, ಅರ್ಧ ಆಫು ಈ ಥರ ಇರಬಾರ್ದು. ಗುಲಾಬ್ ಜಾಮೂನ್ ಉಂಡೆಗಳು ಏನಿದೆ ಅದು ಎಣ್ಣೆಯಲ್ಲಿ ನೀಟಾಗಿ ಫುಲ್ ಅದು ಡಿಪ್ ಆಗಬೇಕು, ನೀಟಾಗಿ ಅದು ಫುಲ್ಲು ಬೇಯೋ ಥರ ಇರಬೇಕು. ಹಾಗಾಗಿ ಸ್ವಲ್ಪ ಆಯಿಲ್ನ ಜಾಸ್ತಿನೇ ಹಾಕೋಬೇಕು. ಆಯಿಲ್ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ನೀಟಾಗಿ ಕಾದಿದೆಯಾ ಏನು ಅಂತ ನೋಡೋದಕ್ಕೆ ಒಂಚೂರು ಒಂದು ಸಣ್ಣ ತುಂಡಷ್ಟು ನಾನಿಲ್ಲಿ ಗುಲಾಬ್ ಜಾಮೂನ್ ಹಿಟ್ಟನ್ನ ತಗೊಂಡು ಹಾಕಿದ್ದೀನಿ. ಅದು ಸ್ವಲ್ಪ ಮೇಲೆ ಏನಾದರೂ ಬಂತು ಹಾಕಿದ ತಕ್ಷಣ ಅಂತ ಅಂದರೆ ಎಣ್ಣೆ ಕಾದಿದೆ ಅಂತ ಹೇಳಿ ಆವಾಗ ನಾವು ಗುಲಾಬ್ ಜಾಮೂನ್ನ ಬೇಯೋದಕ್ಕೆ ಹಾಕ್ಬೋದು. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ನೀವು ಒಂದು ಸ್ವಲ್ಪ ಒಂದು ಚಿಕ್ಕ ತುಂಡಷ್ಟು ನಾವು ಗುಲಾಬ್ ಜಾಮೂನ್ ಹಿಟ್ಟನ್ನ ಹಾಕ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಎಣ್ಣೆ ಕಾದಿದೆಯಾ ಏನು ಅಂತೇಳಿ. ಇವಾಗ ಎಣ್ಣೆ ಕಾದಿದೆ. ಸೊ ಹಾಗಾಗಿ ನಾನು ಎಲ್ಲ ಗುಲಾಬ್ ಜಾಮೂನು ಕೂಡ ನಾನಿಲ್ಲಿ ಫ್ರೈ ಮಾಡೋದಕ್ಕೆ, ನೀಟಾಗಿ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಸೊ ನಾವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಗುಲಾಬ್ ಜಾಮೂನ್ ಕೂಡ ಎಣ್ಣೆಲಿ ಫುಲ್ ಡೀಪಾಗಿ ಫ್ರೈ ಆಗ್ತಾ ಇದೆ. ಅರ್ಧ ಯಾವುದೂ ಇಲ್ಲ, ಎಣ್ಣೆಲಿ ನೀಟಾಗಿ ಮುಳುಗ್ತಾ ಇದೆ. ಸೊ ಅದಕ್ಕೆ ನೀಟಾಗಿ ಬೇಯುತ್ತೆ ಈ ಥರ ನಾವು ಹಾಕ್ಕೊಂಡಾಗ. ಸೊ ಹಾಗಾಗಿ ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ನೀಟಾಗಿ ಬೇಯುತ್ತೆ ಗುಲಾಬ್ ಜಾಮೂನು. ಅರ್ಧಂಬರ್ಧ ಬೇಯೋದಾಗಲಿ ಅಥವಾ ಮೇಲ್ಗಡೆ ಬೆಂದು ಒಳಗಡೆ ಬೆಂದಿಲ್ಲ, ಈ ಥರ ಏನೂ ಆಗೋದಿಲ್ಲ. ಸ್ವಲ್ಪ ಜಾಸ್ತಿ ಎಣ್ಣೆನ ಹಾಕ್ಕೊಂಡಾಗ ನೀಟಾಗಿ ಗುಲಾಬ್ ಜಾಮೂನ್ ನಮಗೆ ರೆಡಿ ಆಗುತ್ತೆ. ತುಂಬಾ ಕಡಿಮೆ ಸಮಯದಲ್ಲಿ ಬೇಗನೆ ಆಗುವಂತಹ ಸ್ವೀಟ್ ರೆಸಿಪಿ ಇದಂತೂ. ಮನೆಗೆ ಯಾರಾದರೂ ದಿಢೀರಂತ ಗೆಸ್ಟ್ ಬರ್ತಿದ್ದಾರೆ ಅಂತ ಹೇಳುವಾಗ ಕೇವಲ 20 ಮಿನಿಟ್ಸಲ್ಲಿನೇ ನಾವು ರೆಡಿ ಮಾಡ್ಕೊಂಡ್ಬಿಡ್ಬೋದು. ಸೊ ಇವಾಗ ನೋಡಿ, ಫುಲ್ ಬ್ರೌನ್ ಕಲರ್ಗೆ ಬರೋ ಅಷ್ಟು ನಾನು ಇಲ್ಲಿ ಬೇಯಿಸಿದ್ದೀನಿ. ಫುಲ್ ಬ್ರೌನ ಮಾಡೋಕ್ಕೆ ಹೋಗ್ಬಾರ್ದು. ಅದು ನಾವು ನೆಕ್ಸ್ಟು ಪಾಕದಲ್ಲೇ ಹಾಕಿದಾಗ ಫುಲ್ ಬ್ಲ್ಯಾಕ್ ಆಗಿ ಬರುತ್ತೆ. ಲೈಟಾಗಿ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಎಣ್ಣೆಯಲ್ಲಿ ನೀಟಾಗಿ ಬೇಯಿಸ್ಕೊಂಡ್ರೆ ಸಾಕು. ಗುಲಾಬ್ ಜಾಮೂನ್ ಇವಾಗ ನೀಟಾಗಿ ಬೆಂದಿದೆ. ಸೊ ಎಲ್ಲನೂ ಕೂಡ ಒಂದು ಪ್ಲೇಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡಿ ಇಟ್ಟು ಒಂದು 5 ಮಿನಿಟ್ಸ್ ಆದಮೇಲೆ ನಾವು ಪಾನಕಕ್ಕೆ ಅದನ್ನು ಹಾಕಬೇಕು. ಬಿಸಿಲಿ ಇರುವಾಗ ಹಾಕ್ಬೋದು. ಈ ಕಡೆ ಪಾನಕನೂ ಕೂಡ ರೆಡಿಯಾಗಿದೆ. ಪಾನಕನ ಒಂದು ಎಳೆ ಬರೋವಷ್ಟು ತೆಕ್ಕೊಂಡ್ರೆ ಸಾಕು, ಪಾನಕ ರೆಡಿ ಆಗುತ್ತೆ. ಸೊ ಇವಾಗ ಪಾನಕನೂ ಸ್ವಲ್ಪ ಲೈಟಾಗಿ ತಣ್ಣಗಾಗಿದೆ, ಗುಲಾಬ್ ಜಾಮೂನು ಕೂಡ ತಣ್ಣಗಾಗಿದೆ. ಇವಾಗ ನಾನು ಗುಲಾಬ್ ಜಾಮೂನ್ನ ಪಾನಕಕ್ಕೆ ಸೇರಿಸ್ಬಿಟ್ಟು ಒಂದು 10 ಟು 20 ಮಿನಿಟ್ಸ್ ಬಿಟ್ಟರೆ ನಮಗೆ ಗುಲಾಬ್ ಜಾಮೂನ್ ರೆಡಿ ಆಗುತ್ತೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.